ಸಂದೇಶ ನೆನಪಾಗುತ್ತೆ. ಅದೇ ಸಂದೇಶವನ್ನ ಇಂದು ಈ 75ನೇ ವರ್ಷ ಅಮೃತ ಮಹೋತ್ಸವವನ್ನು ಮುಗಿಸಿ 76ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರ ಬಳಿ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ BR Ambedkar ಅವರು ಯಾವಾಗ ಈ ಸಂವಿಧಾನವನ್ನು ರಚಿಸ್ತಾರೋ ಅವಾಗ ಅವ್ರು ಹೇಳ್ತಾರೆ, ಈ ಒಂದು ಸಂವಿಧಾನ ಏನಿದೆ ಬಹಳ ಕಷ್ಟ ಆಗುತ್ತೆ ಫಾಲೋ ಮಾಡೋದಕ್ಕೆ ಎಲ್ಲ ಪ್ರಜೆಗಳಿಗೆ, ಎಲ್ಲ ಅಧಿಕಾರಿಗಳಿಗಾಗಿರ್ಬಹುದು ಅಥವಾ ಎಲ್ಲ ಜನಪ್ರತಿನಿಧಿಗಳಿಗಾಗಿರ್ಬಹುದು, ಸಾಮಾನ್ಯವಾಗಿ ಸಾರ್ವಜನಿಕರಿಗಾಗಿರ್ಬಹುದು. ಯಾಕೆ ಅಂತಂದ್ರೆ ನೀವು ಸಂವಿಧಾನ ಅಂತ ತೆಗೆದುಕೊಂಡ ತಕ್ಷಣ ಎಲ್ಲ ದೇಶಗಳು ಯಾವುದು ಇವತ್ತು ನಾವು ಪ್ರೈಮ್ ಮೋಸ್ಟ್ ದೇಶಗಳು ಅಂತ ಕರಿತೀವಿ, ಡೆವಲಪ್ಡ್ ಕಂಟ್ರೀಸ್ ಅಂತ ಕರಿತೀವಿ, ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತ ಕರಿತೀವಿ, ಆ ಎಲ್ಲ ದೇಶಗಳಿಂದ ಒಂದು ಅತ್ಯುತ್ತಮವಾದಂತಹ ಒಂದು ಪಾಯಿಂಟ್ಸ್ ಅನ್ನ ತಗೊಂಡು ನಮ್ಮ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಆಮೇಲೆ ನಮ್ಮ ಸಂವಿಧಾನ ಬರೆಯುವಾಗ ಅಷ್ಟೂ ಕೂಡ ಸಂವಿಧಾನ ಎಷ್ಟು ದೊಡ್ಡದಾಗಿರ್ತದೆ, largest constitution in the world ಅಂತ ಕರಿತೀವಿ. ಅಷ್ಟು ದೊಡ್ಡ ಕಾನ್ಸ್ಟಿಟ್ಯೂಷನ್ ಅನ್ನ ಕೂಡ ನಾವು ಸಂವಿಧಾನವನ್ನ ಕೈಯಲ್ಲೇ ಬರಿತೀವಿ. ಆ ಕೈಯಲ್ಲಿ ಬರೆದಿರುವಂತಹ ಪುಸ್ತಕ ಈಗಲೂ ಕೂಡ ನವದೆಹಲಿಯಲ್ಲಿ ಲಭ್ಯವಿದೆ ಅಂತಂದ್ರೆ ಅದು ಕೂಡ ಅಷ್ಟು ಸಮಯ ತಗೊಂಡು ಆಲ್ಮೋಸ್ಟ್ ಒಂದು ವರ್ಷ 11 ತಿಂಗಳು 9 ದಿವಸ ತೆಗೆದುಕೊಂಡು ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮುಗಿಸ್ತಾರೆ ಅಂತಂದ್ರೆ ಬಹಳ ಕಷ್ಟಕರವಾದ ಕೆಲಸ ಆ ದಿವಸಕ್ಕೆ. ಸೊ ಎಲ್ಲಾ ದೇಶಗಳು, ಆಸ್ಟ್ರೇಲಿಯಾ, ಅಮೆರಿಕ, ಕೆನಡಾ, ರಷ್ಯಾ ಇಂಥ ದೇಶದಿಂದ ಎಲ್ಲಿ ಆ ಒಂದು ಸಾರ್ವಜನಿಕರಿಗೆ ಯಾವ ಯಾವ ಆಯಾಮಗಳು ಸುಸೂತ್ರವಾಗಿ ಸಾರ್ವಜನಿಕರ ಕೆಲಸವನ್ನ ಮಾಡಕ್ಕೆ ಸುಲಭ ಆಗುತ್ತೋ, ಎಲ್ಲಾ ಜನತೆಯನ್ನ, ಎಲ್ಲಾ ಸಮುದಾಯಗಳನ್ನ, ಜಾತಿ ಯಾವುದೇ ಭೇದಗಳಿಲ್ಲದೆ ಒಂದು ಹೊಸದಾಗಿ ಒಂದು ಆಯಾಮವನ್ನು ಕಲ್ಪಿಸಿ ಒಂದು ಸಂವಿಧಾನವನ್ನ ರಚನೆ ಮಾಡೋದು ಅಂತಂದ್ರೆ ಖಂಡಿತವಾಗ್ಲೂ ಸುಲಭವಾದ ಕೆಲಸವಾಗಿರ್ಲಿಲ್ಲ. ಸೊ ಆಗ ಅವರು 26ನೇ ಜನವರಿ 1950ನೇ ತಾರೀಕು ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಹೊಸ ಒಂದು ಆಯಾಮಕ್ಕೆ ಕಾಲಿಡ್ತಾ ಇದ್ದೀವಿ. ಅದರಲ್ಲಿ ಸಾಮಾಜಿಕವಾಗಿ, ಪೊಲಿಟಿಕಲ್ ಆಗಿ, ಆರ್ಥಿಕವಾಗಿ ಎಲ್ಲಾ ಕಡೆಯಿಂದ ನಾವು ಸಮಾನತೆಯನ್ನ ಕಂಡುಕೊಳ್ಬೇಕಾಗತ್ತೆ. ಅದೇ ರೀತಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಈ ಸಮಾನತೆಯ ಒಂದು ಭಾವ ನಮ್ಮ ಸಂವಿಧಾನದಲ್ಲಾಗ್ಲಿ, ನಮ್ಮ ಸಾರ್ವಜನಿಕರಲ್ಲಾಗ್ಲಿ ಮೂಡಿಲ್ಲ ಅಂತಂದ್ರೆ, ಅಸಮಾನತೆ ಬಂತು ಅಂತಂದ್ರೆ ಅದು ಒಳ್ಳೇದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದೇ ಆಗುತ್ತೆ ಅನ್ನುವಂತಹ ಒಂದು ಸಂದೇಶವನ್ನ ಕೊಡ್ತಾರೆ. ಸೊ ನಾವು ಯಾವುದೇ ಜಯಂತಿಗಳನ್ನ ಮಾಡ್ಲಿ, ಯಾವುದೇ ಒಂದು ರಾಷ್ಟ್ರೀಯ ಹಬ್ಬವನ್ನ ಮಾಡ್ಲಿ, ಈ ಸಮಾನತೆಗೋಸ್ಕರ ಪ್ರತಿ ಕ್ಷಣ ಕೂಡ ನಾವು ಪರಿತಪಿಸ್ತಾ ಇರ್ತೀವಿ ಅಂತಂದ್ರೆ ತಪ್ಪಾಗೋದಿಲ್ಲ. ಸೊ ಆ ಸಮಾನತೆಯ ದೃಷ್ಟಿ ಒಂದು ನಿಮ್ಮ ಯೂನಿಫಾರ್ಮ್ಗಳಲ್ಲಾಗಿರ್ಬಹುದು. ತಾವೆಲ್ಲ ಶಾಲೆಗೆ ಹೋಗ್ತೀರಿ, ತಾವೆಲ್ರಿಗೂ ಯೂನಿಫಾರ್ಮ್ ಕೊಡ್ತಾರೆ ಅಂತಂದ್ರೆ ಅದು ಒಂದೇ, ಏನಂತಂದ್ರೆ ತಾವೆಲ್ಲರೂ ಒಂದೇ ಅನ್ನುವಂತಹ ಭಾವನೆ ತಮ್ಮಲ್ಲಿ ಚಿಕ್ಕವರಿಂದ ಮೂಡ್ಲಿ ಅನ್ನುವಂಥದ್ದು ಒಂದು ಮುಖ್ಯವಾದ ಸಂದೇಶ, ಆ ಯೂನಿಫಾರ್ಮ್ಗೆ ಇರುವಂತಹ ಬೆಲೆ ಮತ್ತು ಒಂದು ಐಡೆಂಟಿಫಿಕೇಶನ್. ಸೊ ನಾವು ಕೂಡ ಈ ಸಂವಿಧಾನವನ್ನ ನಮ್ಮ ಯೂನಿಫಾರ್ಮ್ ಆಗಿ ಧರಿಸಿಕೊಂಡು ನಾವೆಲ್ಲರೂ ಕೂಡ ಅದೇ ಸಂವಿಧಾನದ ಕೆಳಗೆ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತೆ ನಾವೆಲ್ಲರೂ ಕೂಡ ಸಮಾನರು ಅನ್ನುವಂತಹ ಒಂದು ಮನಸ್ಥಿತಿ ಏನಿದೆ ಅದು ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಬಂದಾಗ ಮಾತ್ರ ಈ ಒಂದು ಸಂವಿಧಾನಕ್ಕೆ ಒಂದು ಅರ್ಥ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದಿಷ್ಟನ್ನು ಮಾತನಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.